ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಗೂ ಮುನ್ನವೇ Rohit Sharma ಅವರ ಸೈನ್ಯಕ್ಕೆ ಸಿಕ್ಕಿತು ಮೂರು ದೊಡ್ಡ ಗುಡ್ ನ್ಯೂಸ್. ಹಾಗಾದರೆ ಏನು ಆ ಗುಡ್ ನ್ಯೂಸ್ ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ Rohit Sharma ಹಾಗೂ Virat Kohli ನಲ್ಲಿ ಯಾರು ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಮತ್ತು ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ 3 T20 ಪಂದ್ಯಗಳ ಸರಣಿ ಹಾಗೂ 3 ODI ಪಂದ್ಯಗಳ ಸರಣಿ ಮುಕ್ತಾಯಗೊಂಡಿದೆ ಮತ್ತು ಇಬ್ಬರ ನಡುವಿನ T20 ಸರಣಿ ಟೈ ಆದರೆ ODI ಸರಣಿಯನ್ನು ಭಾರತ ತಂಡ 2-1 ಅಂತರದಿಂದ ಗೆದ್ದುಕೊಂಡಿತು. ಹಾಗೂ ಈಗ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ಟೆಸ್ಟ್ ಸರಣಿಯನ್ನು ಆಡಲಾಗುವುದು. ಈ ಸರಣಿಯ ಮೊದಲನೇ ಟೆಸ್ಟ್ ಪಂದ್ಯವನ್ನು ಡಿಸೆಂಬರ್ 26ರಿಂದ 30ರವರೆಗೆ ಆಡಲಾಗುವುದು ಮತ್ತು ಈ ಟೆಸ್ಟ್ ಸರಣಿಯನ್ನು ಗೆಲ್ಲಲು ಭಾರತ ತಂಡ ಕೂಡ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಆದರೆ ಈ ಸರಣಿಗೂ ಮುನ್ನವೇ ಭಾರತ ತಂಡಕ್ಕೆ ಮೂರು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ಸ್ನೇಹಿತರೆ, ಮೊದಲನೇ ಒಳ್ಳೆ ಸುದ್ದಿ ಬಂದು Virat Kohli ಅವರ ಅಭಿಮಾನಿಗಳಿಗೆ. ಏಕೆಂದರೆ Virat Kohli ಅವರು ಸೌತ್ ಆಫ್ರಿಕಾದಿಂದ ಇದ್ದಕ್ಕಿದ್ದಂತೆ ಭಾರತಕ್ಕೆ ವಾಪಸ್ ಆದಾಗ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಈಗ Virat Kohli ಅವರು ಟೆಸ್ಟ್ ಸರಣಿಯಲ್ಲಿ ಕಾಣಿಸಿಕೊಳ್ಳುವುದಿಲ್ಲ ಎಂದು ಹೇಳುತ್ತಿದ್ದರು. ಆದರೆ ಸ್ನೇಹಿತರೆ, ರೀಸೆಂಟ್ ಆಗಿ ಬಂದ ಒಂದು ಅಪ್ಡೇಟ್ ನ ಮುಖಾಂತರ Virat Kohli ಅವರು ಮತ್ತೊಮ್ಮೆ ಸೌತ್ ಆಫ್ರಿಕಾಗೆ ತಲುಪಿದ್ದು ತನ್ನ ಪ್ರಾಕ್ಟೀಸ್ ಅನ್ನು ಮಾಡುತ್ತಿದ್ದಾರೆ. ಹಾಗೂ ಎರಡನೇ ಒಳ್ಳೆ ಸುದ್ದಿ ಬಂದು Rohit Sharma ಅವರಿಂದ. ಹಲವು ಸಮಯದ ನಂತರ Rohit Sharma ಅವರು ಟೀಮ್ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡಿದ್ದಾರೆ. ಆದ್ದರಿಂದ Team India ಮತ್ತು Rohit Sharma ಅವರ ಅಭಿಮಾನಿಗಳಿಗೆ Rohit Sharma ಅವರು ಇನ್ನೂ ಕೂಡ ಫಿಟ್ ಆಗಿ ಇದ್ದಾರೋ ಇಲ್ಲವೋ ಹಾಗೂ ಅವರ ಬ್ಯಾಟಿಂಗ್ ಹೇಗಿದೆ ಎಂಬ ದೊಡ್ಡ ಪ್ರಶ್ನೆ ಇತ್ತು. ಆದರೆ ರೀಸೆಂಟ್ ಆಗಿ ನಡೆದ ಒಂದು ಇಂಟ್ರಾ ಸ್ಕ್ವಾಡ್ ಪಂದ್ಯದಲ್ಲಿ Rohit Sharma ಅವರು ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಅವರು ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಗೆ ಸಂಪೂರ್ಣವಾಗಿ ಸಿದ್ಧವಾಗಿದ್ದೇನೆ ಎಂದು ತೋರಿಸಿದ್ದಾರೆ. ಮತ್ತು ಮೂರನೇ ಹಾಗೂ ಕೊನೆಯ ಒಳ್ಳೆ ಸುದ್ದಿ ಬಂದು ಟೀಮ್ ಇಂಡಿಯಾದ ಅತ್ಯುತ್ತಮವಾದ ವಿಕೆಟ್ ಕೀಪರ್ ಹಾಗೂ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಆದ ಕೆಎಲ್ ರಾಹುಲ್ ಅವರಿಂದ. ಹೌದು ಸ್ನೇಹಿತರೆ, ಕೆಎಲ್ ರಾಹುಲ್ ಅವರನ್ನು ಹಲವು ಸಮಯದಿಂದ Team India red ball cricket ನಿಂದ ದೂರವಿಕ್ಕಿದ್ದರು. ಆದರೆ ಈಗ ಹಲವು ಸಮಯದ ನಂತರ ಕೆಎಲ್ ರಾಹುಲ್ ಅವರು ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಗೆ ಟೀಮ್ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡಿದ್ದಾರೆ. ಇದು ರಾಹುಲ್ ಅವರ ಅಭಿಮಾನಿ ಮತ್ತು ಟೀಮ್ ಇಂಡಿಯಾದ ಫ್ಯಾನ್ಸ್ಗೆ ಬಹಳ ಒಳ್ಳೆ ಸುದ್ದಿ. ಸ್ನೇಹಿತರೆ, ನಿಮ್ಮ ಪ್ರಕಾರ ಸೌತ್ ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಯಾವ ಬ್ಯಾಟ್ಸ್ಮನ್ ಶತಕವನ್ನು ಬಾರಿಸಬಹುದು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.